ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಅಯೋಧ್ಯೆಯ ರಾಮ ಪ್ರಾಣ ಪ್ರತಿಷ್ಠಾಪನೆಯ ಬಗ್ಗೆ ಮಾತನಾಡಿದ್ದೆ. ಕೇವಲ ಮತ್ತು ಕೇವಲ ಧರ್ಮ, ಭಕ್ತಿ, ಶ್ರದ್ಧೆ, ಈ ದೇಶದ ಪರಂಪರೆ, ಇಷ್ಟೇ ವಿಷಯ ಬಗ್ಗೆ ಮಾತನಾಡಿದ್ವಿ. ಮಾತನಾಡಬೇಕಾದಂಥ ಹಲವು ವಿಚಾರಗಳನ್ನು ಬಿಡಲಾಗಿತ್ತು. ಇವತ್ತು ಸ್ಪಷ್ಟವಾಗಿ ಈ ದೇಶದಲ್ಲಿ ಆದಂಥ ಮಹತ್ತರವಾದಂಥ ಬೆಳವಣಿಗೆಯೊಂದನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೂಕ್ಷ್ಮವಾಗಿ ಗಮನಿಸ್ತಾ ಬನ್ನಿ. ರಾಮ ಮಂದಿರ ಉದ್ಘಾಟನೆ ಅನ್ನುವಂಥ ದಿನದಿಂದ ಹಿಡಿದು ನಿನ್ನೆಯ ರಾಮನ ಪ್ರಾಣ ಪ್ರತಿಷ್ಠೆಯವರೆಗೂ ನಡೆದಂಥ ಬೆಳವಣಿಗೆಗಳನ್ನು ಒಮ್ಮೆ ಸೂಕ್ಷ್ಮವಾಗಿ ಅವಲೋಕಿಸಿ. ಈ ದೇಶದ ಬಹುಸಂಖ್ಯಾತ ಹಿಂದೂಗಳಾದ ನಾವು, ಶ್ರದ್ಧಾಳುಗಳಾದ ನಾವು, ನಮ್ಮನ್ನು ಆಳುವವರು ಯಾವ ರೀತಿ ಇದ್ದಾರೆ ಅಂತ ಅರ್ಥ ಮಾಡಿಕೊಳ್ಳದೆ ಹೋದರೆ ನಮ್ಮ ದೇಶಕ್ಕೆ ಮುಂದೆ ಮಾರಕ ದಿನಗಳು ಬರಬಹುದು ಎನ್ನುವಂಥ ದೃಷ್ಟಿಯಿಂದ ಮಾಡಿರುವಂಥ ಸಂಚಿಕೆ ಇದು. ಮೊದಲಿಗೆ ರಾಮ ಮಂದಿರ ಯಾಕೆ ಬೇಕು ಅನ್ನುವ ಮಾತಿನಿಂದ ಶುರುವಾಯಿತು ಇವರ ಕೊಂಕು ನುಡಿ. ಅದಾದ ಮೇಲೆ ಪ್ರಾಣ ಪ್ರತಿಷ್ಠೆಯನ್ನು ಈಗಲೇ ಯಾಕೆ ಮಾಡಬೇಕು ಅಂತ, ಈಗ ಯಾಕೆ ಮಾಡಬೇಕು, ಇನ್ನೂ ಮಂದಿರನೇ ಮುಗುದಿಲ್ಲ, ಅದಕ್ಕೆ ಸಹಾಯ ಪಡೆದದ್ದು ಯಾರ್ದು? ಇಬ್ಬರು ಶಂಕರಾಚಾರ್ಯ ಪೀಠದ ಸ್ವಾಮಿಗಳ ಬೆಂಬಲವನ್ನು ಪಡೆದು ಅವರ ಸಮರ್ಥನೆಯೊಂದಿಗೆ, ಅವರ ಕೊಂಕು ನುಡಿಯೊಂದಿಗೆ ಇವರ ಈ ರೀತಿಯಾದಂಥ ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ನಡೀತಾ ಇದೆ. ಅದಾದ ಮೇಲೆ ದಿಗ್ವಿಜಯ್ ಸಿಂಗ್ನಂಥ ಒಬ್ಬ ದುಷ್ಟ ನೀಚ, ಅಲ್ಲಿರುವಂಥ ರಾಮ ಮೂರ್ತಿ ಏನಿದೆ ಆ ಶ್ರೀರಾಮನ ಮೂರ್ತಿ ಬಾಲಕನ ರೀತಿಯಲ್ಲಿ ಇಲ್ಲವೇ ಇಲ್ಲ ಅಂತ ಈತ ಮಾತು ತನ್ನ ಅಪಶಕುನ ನುಡಿಯಲಿಕ್ಕೆ ಶುರು ಮಾಡಿದ, ಕೊಂಕು ನುಡಿಯನ್ನು ಶುರು ಮಾಡಿದ. ಇದರ ಮಧ್ಯೆ rahulgandhi ಹೇಳಿದರು, ಇದು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವ್ರದ್ದು ಇದು ಮಂದಿರ ಉದ್ಘಾಟನೆ, ಆದ್ದರಿಂದ ಕಾಂಗ್ರೆಸ್ ಇದರಿಂದ ಪ್ರತ್ಯೇಕವಾಗಿ ಉಳಿದಿದೆ ಎನ್ನುವಂಥ ಮಾತನ್ನು ಹೇಳಿದರು. ಕೇವಲ ಆರ್ ಎಸ್ ಎಸ್ ಮತ್ತು ಬಿಜೆಪಿಯದಾಗಿದ್ದರೆ ಜಗತ್ತಿನಾದ್ಯಂತ ಶ್ರದ್ಧಾಳುಗಳು ಈ ರೀತಿ ಸಂಭ್ರಮವನ್ನು, ಈ ರೀತಿ ಸಡಗರದಿಂದ ಈ ಕಾರ್ಯಕ್ರಮವನ್ನು ತಮ್ಮ ಕಾರ್ಯಕ್ರಮ ಅಂತ ಪರಿಭಾವಿಸ್ತಾ ಇದ್ರ. ಇಡೀ ದೇಶಾದ್ಯಂತ ನೋಡಿ, ಮೊಟ್ಟ ಮೊದಲ ಬಾರಿಗೆ ಅಖಂಡ ಭಾರತ ಏಕೀಭವಿಸಿದ ಸಂದರ್ಭ ಇದು. ಏಕೀಭವಿಸಿದೆ, ಎಲ್ಲ ಪ್ರದೇಶಗಳು ಒಗ್ಗೂಡಿವೆ. ಒಬ್ಬ ಶ್ರೀರಾಮನಿಂದಾಗಿ ಆಸೇತು ಹಿಮಾಚಲ ಎಲ್ಲರೂ ಭಕ್ತಿಭಾವವನ್ನು ಪ್ರದರ್ಶಿಸಿದ್ದಾರೆ, ಸಂಪ್ರದಾಯ ಭಕ್ತಿಯ ಸುಧೆಯಲ್ಲಿ ಮಿಂದಿದ್ದಾರೆ. ಯಾವುದೋ ಒಂದು ಪಕ್ಷ, ಯಾವುದೋ ಒಂದು ಸಂಘಟನೆ ಇಂಥದೊಂದು ಭಾವ ಆವಿರ್ಭವಿಸುವಂತೆ ಮಾಡಲಿಕ್ಕೆ ಸಾಧ್ಯವಾ? ನೀವು ದಯವಿಟ್ಟು ನನಗೆ ಹೇಳಿ. ಅಂದರೆ ಯಾವ ಎಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಸೆಕ್ಯುಲರಿಸಂ ಹೆಸರಿನಲ್ಲಿ ಬಹುಸಂಖ್ಯಾತ ಹಿಂದೂಗಳನ್ನು ನೋಯಿಸುವಂಥ, ಅವರನ್ನ ಕಡೆಗಣಿಸುವಂಥ, ಅವರನ್ನು ತಾತ್ಸಾರ ಮಾಡುವಂಥ ಮನಸ್ಥಿತಿಯ ರಾಜಕಾರಣ ನಡೀತಾ ಇತ್ತು. ಅದಕ್ಕೊಂದು ಪೂರ್ಣ ವಿರಾಮ ನಿನ್ನೆ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಪೂರ್ಣ ವಿರಾಮ ಬಿದ್ದಿದೆ. ಅಲ್ಲಿಗೆ ಇಬ್ಬಾಗವಾಗಿ ಹೋಯಿತು ಈ ದೇಶದಲ್ಲಿ. ಒಂದು ಈ ದೇಶದ ಪರಂಪರೆ, ಈ ದೇಶದ ಸಂಸ್ಕೃತಿ, ಈ ದೇಶದ ಸನಾತನ ನಮ್ಮ ಏನು ಆಚಾರ ವಿಚಾರಗಳಿದೆ ಅದರ ಬಗ್ಗೆ ಗೌರವ ಇಟ್ಟುಕೊಂಡಂಥ ಒಂದು ವರ್ಗ, ಬಹುಸಂಖ್ಯಾತ ವರ್ಗ. ಇನ್ನೊಂದು ಹುಸಿ ಸೆಕ್ಯುಲರ್ ವಾದದ ಮೂಲಕ ಇವರನ್ನ ಕಡೆಗಣಿಸುವಂತ, ಇವರನ್ನು ಹೇಗಾದರೂ ಮಾಡಿ ಹತ್ತಿಕ್ಕುವಂತ, ದ್ವೇಷಿಸುವಂತ ಇನ್ನೊಂದು ಅತ್ಯಂತ ಸಣ್ಣ ವರ್ಗ. ಇಬ್ಬರು ಪ್ರತ್ಯೇಕವಾಗಿ ಹೋದರು. ಏನಾಯಿತು? ನರೇಂದ್ರ ಮೋದಿ ಅವರು ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ ಪರೋಕ್ಷವಾಗಿ. ಏನಂದ್ರೆ, ಅಮೃತ ಕಾಲ ಶುರುವಾಗಿದೆ ಅಂತ, ಹೊಸ ಪರ್ವ ಶುರುವಾಯಿತು, ಹೊಸ ಯುಗ, ಹೊಸ ಮನ್ವಂತರ. ಏನದು ಮನ್ವಂತರ? ಇದೇ ಮನ್ವಂತರ. ಈ ದೇಶದ ಜನರ ಕಣ್ಣನ್ನ ತೆರೆಸುವ ಕೆಲಸವಾಯಿತು, ಅಂತಶ್ಚಕ್ಷುಗಳು ತೆರೆದುಕೊಂಡವು. ಮುಜುಗರ ಪಟ್ಟುಕೊಳ್ಳುವಂಥ ಸ್ಥಿತಿಯಿಂದ ಭಾ ಈ ದೇಶದ ಹಿಂದೂ ಹೊರಗಡೆ ಬಂದ. ಕೋಮುವಾದಿ ಅಂತ ಯಾರಾದರೂ ಕರೀತಾರ ಅನ್ನುವಂಥ ಒಂದು ಏನು ಮುಜುಗರವನ್ನು ಅನುಭವಿಸ್ತಾ ಇದ್ದ, ಅದರಿಂದ ಹೊರಗಡೆ ಬಂದ. ತನ್ನ ಭಕ್ತಿಭಾವವನ್ನು ಪ್ರದರ್ಶಿಸಲಿಕ್ಕೆ ಆತನಿಗೆ ಒಂದು ಬಹುದೊಡ್ಡದಾದಂಥ ವೇದಿಕೆ ಸೃಷ್ಟಿಯಾಯಿತು ಈ ದೇಶದಲ್ಲಿ. ಜೊತೆ ಜೊತೆಗೆ ಇನ್ನೇನಾಯಿತು ವ್ಯತಿರಿಕ್ತವಾಗಿ, ಆ ಕಡೆ ಆ ಕಡೆ ಕಾಂಗ್ರೆಸ್, ವಿಪಕ್ಷ, ಎಡಚರರು, ಸಮಾಜ ವ್ಯಾಧಿಗಳು ಅಷ್ಟೂ ಜನ ನೇರವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡರು. ಸ್ವಯಂ ಆತ್ಮಹತ್ಯೆಯನ್ನು ಮಾಡಿಕೊಂಡಂಥ ಕ್ಷಣ ಯಾವುದಾದರೂ ಇದ್ದರೆ ಅದು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಆ ಕಡೆ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಈ ಕಡೆ ಇವರ ಸಾವಾಗ್ತಾ ಇದೆ. ಅವರ ರಾಜಕೀಯ ಬದುಕು ಸಂಪೂರ್ಣವಾಗಿ ಪತನಗೊಂಡು ಹೋಯಿತು. ಗಮನಿಸಿ ನೋಡಿ, ಇನ್ನೊಂದಷ್ಟು ಒಂದು ವಾರ ಹದಿನೈದು ದಿವಸಗಳ ಒಳಗಡೆ ಆಗುವಂಥ ಬೆಳವಣಿಗೆಯನ್ನು ಗಮನಿಸಿ. ಗುಜರಾತ್ನಲ್ಲಿ ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ರಾಜೀನಾಮೆ ಕೊಟ್ಟಿದ್ದಾರೆ, ಸ್ಥಾನವನ್ನು ಬಿಟ್ಟಿದ್ದಾರೆ, ಶಾಸಕ ಸ್ಥಾನವನ್ನ. ಹರಿಯಾಣದಲ್ಲಿ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷ ರಾಜೀನಾಮೆ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ತೊರೆಯಲಿಕ್ಕೆ ಹಲವಾರು ಜನ ಸಿದ್ಧರಾಗಿದ್ದಾರೆ. ಯಾಕೆ? ಯಾಕೆಂದ್ರೆ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿದೆ ಅಂತ ಈ ಎಲ್ಲ ರಾಜಕಾರಣಿಗಳಿಗೆ ಅರ್ಥವಾಗಿದೆ. ಇದೇ ರೀತಿ ಮುಂದುವರೆದರೆ ನಮ್ಗೆ ಯಾವುದೇ ಭವಿಷ್ಯವಿಲ್ಲ ಅಂತ ಅವರಿಗೆ ಸ್ಪಷ್ಟವಾಗಿ ಹೋಗಿದೆ. ಆದ್ದರಿಂದ ತಮ್ಮ ಸ್ಥಾನವನ್ನು ತೊರಿತಾ ಇದ್ದಾರೆ, ಪಕ್ಷವನ್ನು ತೊರಿತಾ ಇದ್ದಾರೆ. ಇಷ್ಟು ವರ್ಷದ ಅವರ ಶ್ರಮಕ್ಕೆ ತಿಲಾಂಜಲಿಯನ್ನು ಇಡ್ತಾ ಇದ್ದಾರೆ. ಹೊಸ ಬದುಕನ್ನು ಪ್ರಾರಂಭಿಸಲಿಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೇಗೆ ಸಾಧ್ಯ ಆಯಿತು? ಯಾಕೆಂದ್ರೆ ಇಡೀ ದೇಶ ಭಕ್ತಿಯಲ್ಲಿ ಏಕೀಭವಿಸಿಬಿಡ್ತು. ಯಾರ್ಯಾರು ಬಂದಿದ್ರಿ ಅಯೋಧ್ಯೆಗೆ? ಯಾರ್ಯಾರು ಬಂದಿದ್ರು? ಈ ದೇಶದ ದಿಗ್ಗಜರಲ್ಲಿ ದಿಗ್ಗಜರು ಅನಿಸ್ಕೊಂಡಂತ ಎಲ್ಲ ಕ್ಷೇತ್ರಗಳ ಮಹಾನ್ ಸಾಧಕರು, ವ್ಯಕ್ತಿಗಳು ಬಂದಿದ್ರು.
ರವಿಶಂಕರ್ ಗುರೂಜಿ, ಬಾಬಾ ರಾಮದೇವ್, ಅಖಾಡದ ಸಾಧು ಸಂತರು, ಅಂಬಾನಿ, ನೀತಾ ಅಂಬಾನಿ, ಯಾರ ಹೆಸರು, ಅಮಿತಾಬ್ ಬಚ್ಚನ್, ರಜನಿಕಾಂತ್, ಯಾರ ಹೆಸರು ಹೇಳಿ, ಯಾರು ಬಂದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳಿದ್ರು ಮದನ್ ಮೋಹನ್ ಮಾಳವೀಯ ಅವರು. ಏನಂತ? With you, without you, in spite of you. ಯಾವುದೇ ಕೆಲಸವನ್ನು ಮಾಡುವಾಗ ಇದನ್ನು ನೆನಪಿಡಬೇಕು. ಏನು? ನಿನ್ನೊಂದಿಗೆ, ನೀನಿಲ್ಲದೆಯೂ, ನಿನ್ನ ಹೊರತಾಗಿಯೂ ಈ ಜಗತ್ತಿನಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದ್ದಾವೆ. ನೀನು ಜೊತೆಗೆ ಸೇರಿದರೆ ಅದರ ಪುಣ್ಯ ನಿನಗೆ ಪ್ರಾಪ್ತಿಯಾಗತ್ತೆ. ನೀನು ಮಮ ಅಂದರೆ ಆ ಪುಣ್ಯದಲ್ಲಿ ನೀನು ಭಾಗಿಯಾಗ್ತೀಯ. ನೀನು ಹೊರಗಡೆ ಉಳಿದ್ರೆ, ನಾನು ಇದರಲ್ಲಿಲ್ಲ, ಇನ್ಸ್ಪೈಟ್ ಆಫ್ ಮೀ ಅಂದಾಗ ನೀನು ಮಾತ್ರ ಹೊರಗಡೆ ಇರ್ತೀಯ. ಇಡೀ ಜಗತ್ತು ಭೋರ್ಗರೆತದಲ್ಲಿ, ಭಕ್ತಿಯ ಭೋರ್ಗರೆತದಲ್ಲಿ ತಂತಾನೆ ಮುಂದೆ ಹೋಗ್ತದೆ. ಅಂಥ ಸ್ಥಿತಿಯಲ್ಲಿ ಹೊತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ದಿಗ್ವಿಜಯ್ ಸಿಂಗ್, ಈ ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ ಇವರೆಲ್ಲ ಹೋಗಿದ್ದಾರೆ. ಕೊಚ್ಚಿ ಹೊರಟು ಹೋದರು. ಭಕ್ತಿ ಸುಧೆಯಲ್ಲಿ ಕೊಚ್ಚಿ ಹೊರಟು ಹೋದವರು ಯಾರಾದರೂ ಇದ್ರೆ ಅದು ಗಾಂಧಿ ಫ್ಯಾಮಿಲಿ. ಭಕ್ತಿ ಸುಧೆಯಲ್ಲಿ ಕೊಚ್ಚಿ ಹೋದವರು ಯಾರು ಇದ್ರೆ ಈ ಗಾಂಧಿ ಫ್ಯಾಮಿಲಿಗೆ ಗುಲಾಮರಾದಂಥವ್ರು, ಇನ್ಕ್ಲೂಡಿಂಗ್ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ, ಇನ್ಕ್ಲೂಡಿಂಗ್ ನಮ್ಮ siddaramaiah. siddaramaiah ಅಲ್ಲಿ ಮಂದಿರ ಯಾಕೆ ಕಟ್ಟಬೇಕು ಅಂತ ಕೇಳಿದರು. ಅಲ್ಲರಿ, ಈತ ಒಬ್ಬ ಲಾಯರ್, ಈತ ಸುಪ್ರೀಂ ಕೋರ್ಟ್ನಿಂದ ಸರ್ವಸಮ್ಮತ ತೀರ್ಪು ಬಂದ ಮೇಲೆ ಕಟ್ಟಿದಂಥ ದೇವಸ್ಥಾನ, ಅದ್ರ ಬಗ್ಗೆ ಕಾಂಟ್ರವರ್ಸಿ ಇದೆ ಅನ್ನೋಂದ್ರು. ಎದುರಿಗಿದ್ದಂಥ ವಕೀ ಪತ್ರಕರ್ತ ಹೇಳ್ತಾನೆ, ಇಲ್ಲ ಸ್ವಾಮಿ, ಅದು ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಬಂದ್ಬಿಡ್ತಲ್ಲ. ಏ ಆದರೂ ಅದ್ರ ಬಗ್ಗೆ ಕಾಂಟ್ರವರ್ಸಿ ಐತೆ. ಏನು ಕಾಂಟ್ರವರ್ಸಿ ಇದೆ? ಸ್ವತಃ ಕೋರ್ಟಿನ ಜಸ್ಟಿಸ್ಗಳಿಗೆ ಕರೆಯಲಾಗಿತ್ತಲ್ಲ, ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಲಾಗಿತ್ತಲ್ಲ. Supreme Court judge honourable chief justice D Y Chandrachud ಅವರಿಂದ ಹಿಡಿದು ಎಲ್ಲರಿಗೂ ಆಹ್ವಾನ ಇತ್ತಲ್ಲ. ಕಾಂಟ್ರವರ್ಸಿ ಆದರೆ ಎಲ್ಲರೂ ಯಾಕೆ ಬರ್ತಾರೆ? ಯಾವ ಶಂಕರಾಚಾರ್ಯರ ಸಹಾಯವನ್ನು ಇವರು ಪಡೆದಿದ್ರು ಅದೇ ಅವಿಮುಕ್ತಾನಂದ ಸ್ವಾಮೀಜಿಯವರು ಈ ದೇಶದಲ್ಲಿ ಹಿಂದೂ ಧರ್ಮವನ್ನು ಯಾರಾದರೂ ಕಾಪಾಡುವುದಾಗಿದ್ರೆ ಅದು narendramodi ಮಾತ್ರ ಅಂತ ಇಪ್ಪತ್ತೊಂದನೇ ತಾರೀಕು ಸಂಜೆ ಹೇಳಿಕೆಯನ್ನು ಕೊಡ್ತಾರೆ. ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠೆ, ಇಪ್ಪತ್ತೊಂದಕ್ಕೆ ಸಂಜೆ ಅವ್ರದ್ದು ಉಲ್ಟಾ ಹೊಡೆದ್ಬಿಟ್ರು, ಪಲ್ಟು. ಅವರ ಸ್ಥಾನದ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿದೆ, ಅವರ ಸಹಾಯವನ್ನು ಇವರು ಪಡಿತಾರೆ. ಯಾರು ಮುಳುಗ್ತಾ ಇದ್ದಾರೋ ಅವರ ಸಹಾಯದಲ್ಲಿ ಕಾಂಗ್ರೆಸ್ ಮೇಲೆ ಬರ್ಲಿಕ್ಕೆ ಪ್ರಯತ್ನ ಮಾಡಿತ್ತು. ಅವರು ಇವ್ರು ಕೈ ಬಿಟ್ಟರು, ಮೇಲೆ ಬರ್ಲಿಕ್ಕೆ ಪ್ರಯತ್ನ ಮಾಡಿದರು. ಈ ದೇಶದಲ್ಲಿ ಹಿಂದೂವನ್ನು ಯಾರಾದರೂ ಕಾಪಾಡಿದ್ರೆ narendramodi ಅಂತ ಹೇಳ್ಬಿಟ್ರು. ಅಲ್ಲಿಗೆ ಮುಗೀತು ಕತೆ. ಹಾಗಾದ್ರೆ ಏನಾಯಿತು ಕಾಂಗ್ರೆಸ್ ಪರಿಸ್ಥಿತಿ? ಕಾಂಗ್ರೆಸ್ ಪರಿಸ್ಥಿತಿ ತನ್ನ ಶವದ ಪೆಟ್ಟಿಗೆಗೆ ತಾನೇ ಮೊಳೆ ಹೊಡೆದುಕೊಂಡಂಥ ಸ್ಥಿತಿಗೆ ಬಂದು ನಿಂತಿದೆ. narendramodi ಅವರು ಚಕಾರ ಇಲ್ಲಿವರೆಗೂ ಮಾತಾಡಿಲ್ಲ. ಈತ ಫೋಟೋ ಶೂಟ್ ಮಾಡಿಸ್ತಾರೆ, ಕಸ ಹೊಡೆದಂಗೆ ಆ್ಯಕ್ಟಿಂಗ್ ಮಾಡ್ತಾರೆ, ದೇವಸ್ಥಾನದಲ್ಲಿ ಸುಳ್ಳು ಸುಳ್ಳು ಸಂಕಲ್ಪ ಮಾಡ್ದಂಗೆ ಮಾಡ್ತಾರೆ, ಭಕ್ತಿಯನ್ನು ಸುಳ್ಳು ಪ್ರದರ್ಶನ ಮಾಡ್ತಾರೆ, ಈ ರೀತಿ ಎಲ್ಲ ಮಾತನಾಡಿದರು. ನೀಚ ಮನಸ್ಥಿತಿ. ಒಂದೇ ಒಂದು ಚಕಾರ ಶಬ್ದ ಮಾತಾಡಿಲ್ಲ. ಹಾಗೇನಾದರೂ ಮಾಡಿದರೆ ಹನ್ನೊಂದು ದಿವಸ ನೆಲದ ಮೇಲೆ ಮಲಗಿ ಹನ್ನೊಂದು ದಿವಸ ಉಪವಾಸ ಇದ್ದು ಇಂಥದೊಂದು ಸಂಕಲ್ಪವನ್ನು ನೆರವೇರಿಸುವಂಥ ಉದಾತ್ತ ಸ್ಥಿತಿಗೆ narendramodi ತಲುಪ್ತಾ ಇರಲಿಲ್ಲ. ಇವರಿಗೆ ಇದು ಅರ್ಥ ಆಗೋದಿಲ್ಲ.
ಈಗ narendramodi ಅವರು ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಮಾತಾಡ್ತಾರೆ? ಚುನಾವಣೆ ಅನೌನ್ಸ್ ಆಗುತ್ತೆ. ಮಾರ್ಚ್ ಹತ್ತರ ಆಸುಪಾಸಿನಲ್ಲಿ ನೀತಿ ಸಂಹಿತೆ ಜಾರಿಯಾಗತ್ತೆ. ಏಪ್ರಿಲ್ ಇಪ್ಪತ್ತರಿಂದ ಮೇ ಇಪ್ಪತ್ತರ ಒಳಗಡೆ ಏಳು ಹಂತದಲ್ಲಿ ಚುನಾವಣೆ ನಡೆಯಲಿದೆ, ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತರಿಂದ ಮೇ ಇಪ್ಪತ್ತು. ಕಳೆದ ಬಾರಿ ಮೇ ಇಪ್ಪತ್ತ್ಮೂರಕ್ಕೆ ಚುನಾವಣೆಯ ಫಲಿತಾಂಶ ಬಂದಿತ್ತು. ಈ ಬಾರಿ ಅದರ ಆಸುಪಾಸಿನಲ್ಲಿ ಇಪ್ಪತ್ತೈದರ ಸುಮಾರಿಗೆ ರಿಸಲ್ಟ್ ಬರುತ್ತೆ, ಫಲಿತಾಂಶ ಬರುತ್ತೆ. ಈ ಚುನಾವಣೆ ಅನೌನ್ಸ್ ಆಗುತ್ತಲ್ಲ, ಆವಾಗ narendramodi ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ, ಯಾರು ರಾಮನಿಗೆ ಸಲ್ಲುವುದಿಲ್ಲವೋ ಅವರು ಯಾರಿಗೂ ಸಲ್ಲುವುದಿಲ್ಲ ಅನ್ನುವಂಥ ಮಾತನ್ನು narendramodi ಹೇಳ್ತಾರೆ. ಯಾರು ರಾಮನಿಗೆ ಸಲ್ಲುವುದಿಲ್ಲವೋ ಅವರು ಯಾರಿಗೂ ಸಲ್ಲುವುದಿಲ್ಲ, ಯಾರು ರಾಮನನ್ನು ಒಪ್ಪುವುದಿಲ್ಲವೋ ಅವರು ಯಾರನ್ನೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಅಂಥವ್ರು ಅಂಥವರಿಂದ ನಮಗೇನು ಆಗಬೇಕಾಗಿಲ್ಲ ಅಂತ. ರಾಮ ಮಂದಿರ ಸಂದರ್ಭದಲ್ಲಿ ಮಾಡಿದಂಥ ವಿಘ್ನಗಳನ್ನು ಏನಿದಾವೆ, ಆ ಸಂಕಷ್ಟಗಳೇನಿದಾವೆ ಅದನ್ನೆಲ್ಲ ಅವತ್ತಿನ ದಿವಸ ಹೇಳ್ತಾರೆ. ಆವಾಗ ಇವರು ಎಲ್ಲಿರ್ತಾರೆ ಸ್ವಾಮಿ? ಇಲ್ಲಿವರೆಗೂ ಒಬ್ಬ ಭಕ್ತನಾಗಿ narendramodi ಧರ್ಮಭೀರುವಾಗಿ, ಒಬ್ಬ ರಾಜ ತಪಸ್ವಿಯಾಗಿ, ರಾಜರ್ಷಿಯಾಗಿ ತಮ್ಮ ತಮ್ಮ ಸ್ಥಾನ ಏನು ಅದಕ್ಕೆ ಅದು ಗಾಂಭೀರ್ಯ ಘನತೆಯಿಂದ ತಮ್ಮ ಇಡೀ ಚಟುವಟಿಕೆಗಳನ್ನು ತೋರಿಸಿದ್ದಾರೆ. ಒಮ್ಮೆ ಚುನಾವಣೆ ಅನೌನ್ಸ್ ಆಗಲಿ, ಒಮ್ಮೆ ಚುನಾವಣೆ ಅನೌನ್ಸ್ ಆದಮೇಲೆ ಈ narendramodi ಅವರ ಏಟುಗಳಿದಾವಲ್ಲ, ಅದನ್ನು ಇವರು ಯಾರೂ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಿಮ್ಗೆ ಹೇಳಿದ್ದು, ತಮ್ಮ ಶವದ ಪೆಟ್ಟಿಗೆಗೆ ತಾವೇ ಮೊಳ ಮೊಳೆ ಹೊಡ್ಕೊಂಡವರು ಯಾರಾದರೂ ಇದ್ದರೆ ಅದು ಗಾಂಧಿ ಕುಟುಂಬ ಮತ್ತು ಅವರ ಗುಲಾಮರು. ನಮಸ್ಕಾರ.